ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯ ಪ್ರಿಯ ಫ್ರೆಂಡ್ಸ್, ಇಂದಿನ ಈ ವಿಡಿಯೋ ಆರಂಭವಾಗುವ ಮೊದಲು ನಾನು ನಿಮಗೆ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಬೇಕು. ಇದು ಸಾಮಾನ್ಯ ಭವಿಷ್ಯವಾಣಿ ಅಲ್ಲ, ಇದು ನಿಮ್ಮ ಜೀವನದಲ್ಲಿ ಅಡಗಿಕೊಂಡಿದ್ದ ಒಂದು ಭಯಾನಕ ರಹಸ್ಯ ಬಹಿರಂಗ ಆಗುವ ಒಂದು ಸಂದೇಶ. ಈ ರಹಸ್ಯ ಹೊರಬಂದಾಗ ಕೆಲವರ ಮುಖ ಕಪ್ಪಾಗುತ್ತೆ, ಕೆಲವರ ನಿಜ ಸ್ವರೂಪ ಜಗತ್ತಿನ ಮುಂದೆ ಬಯಲಾಗುತ್ತೆ ಮತ್ತು ಕೆಲವರು ತಮ್ಮದೇ ಕರ್ಮದ ಫಲ ಅದನ್ನು ಎದುರಿಸಬೇಕಾದ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಮುಂದಿನ 3 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಅಚಾನಕ್ಕಾಗಿ ಬೆಳಕಿನ ಪ್ರವಾಹ ಹರಿಯುತ್ತೆ. ಆದರೆ ಆ ಬೆಳಕಿನ ಜೊತೆಗೆ ಸತ್ಯವೂ ಹೊರಬರುತ್ತೆ. ಈ ಸತ್ಯವನ್ನು ತಿಳಿದ ಮೇಲೆ ನೀವು ಬೆಚ್ಚಿ ಬೀಳಬಹುದು, ಹೃದಯ ನಡುಗಬಹುದು. ಆದರೂ ಈ ವಿಡಿಯೋವನ್ನು ಒಂದು ಕ್ಷಣವೂ ಕಡೆಗಣಿಸೋದಕ್ಕೆ ಹೋಗಬೇಡಿ. ಮೊದಲಿಂದ ಕೊನೆಯವರೆಗೂ ಪೂರ್ಣವಾಗಿ ಗಮನ ಕೊಟ್ಟು ಕೇಳಿ, ಏಕೆಂದರೆ ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಮಾಹಿತಿಯಾಗಿರುತ್ತೆ. ಫ್ರೆಂಡ್ಸ್, ಅದಕ್ಕೂ ಮೊದಲು ಒಂದು ವಿನಂತಿ ಏನಂದರೆ, ನೀವು ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ ಅವರು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟಲ್ಲಿ ಜೈ ಶ್ರೀರಾಮ್ ಅಂತ ಯಾವತ್ತೂ ಕಮೆಂಟ್ ಮಾಡಿ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದ ಸಿಂಹರಾಶಿಯವರಿಗೆ ಜೀವನದಲ್ಲಿ ಈಗ ಒಂದು ಅದ್ಭುತ ಪ್ರಭಾವಶಾಲಿ ದಿವ್ಯ ಶಕ್ತಿ ಸಕ್ರಿಯ ಆಗಿದೆ. ಈ ಶಕ್ತಿ ಹೊಸದಾಗಿ ಬಂದದ್ದಲ್ಲ, ಇದು ನಿಮ್ಮನ್ನು ಹಿಂದೆ ಅನೇಕ ಬಾರಿ ರಕ್ಷಣೆ ಮಾಡಿದೆ, ಅಪಾಯಗಳಿಂದ ಹೊರತಂದಿದೆ, ಶತ್ರುಗಳ ಒಂದು ಕುತಂತ್ರಗಳಿಂದ ನಿಮ್ಮನ್ನು ಕಾಪಾಡಿದೆ. ನೀವು ಗಮನಿಸಿರಬಹುದು, ಕೆಲವು ಬಾರಿ ಎಲ್ಲವೂ ಮುಗಿದೋಯ್ತು ಅಂತ ಅನ್ನುವ ಒಂದು ಸಂದರ್ಭದಲ್ಲಿ ಅಚಾನಕ್ಕಾಗಿ ನಿಮಗೆ ಸಹಾಯ ಸಿಕ್ಕಿತ್ತು, ಅಸಾಧ್ಯವಾದದ್ದು ಸಾಧ್ಯವಾಗಿತ್ತು. ಆ ಕ್ಷಣದಲ್ಲಿ ನಿಮ್ಮನ್ನು ಕಾಪಾಡಿದ್ದು ಇದೇ ಶಕ್ತಿ. ಈ ಶಕ್ತಿ ನಿಮ್ಮ ಮನೆಯಲ್ಲೇ ಇದೆ, ನಿಮ್ಮ ಜೊತೆಗೆ ಇದೆ. ನೀವು ನಿದ್ದೆ ಮಾಡುವಾಗ ನಿಮ್ಮ ರಕ್ಷಣೆ ಮಾಡ್ತಾ ಇದೆ. ನೀವು ದುಃಖದಿಂದ ಅತ್ತಾಗ ಮೌನದಲ್ಲೇ ನಿಮ್ಮ ಪಕ್ಕದಲ್ಲೇ ಕುಳಿತು ನಿಮ್ಮ ನೋವನ್ನು ಕೇಳ್ತಾ ಇದೆ. ಆದರೆ ವಿಷಾದ ಸಂಗತಿ ಏನಂದರೆ, ನೀವು ಇಷ್ಟು ದಿನ ಆದರೂ ಕೂಡ ಆ ಶಕ್ತಿ ಯಾರು ಅಂತ ನೀವು ಗುರುತಿಸಿಲ್ಲ, ಆ ತಾಯಿಗೆ ನೀವು ಕೃತಜ್ಞತೆಯನ್ನು ತೋರಿಸಿಲ್ಲ. 3 ವರ್ಷಗಳ ಹಿಂದೆ ನಿಮ್ಮ ಜೀವನದಲ್ಲಿ ಬಂದಿದ್ದ ಒಂದು ಭಯಾನಕ ಸಂಕಟ ನಿಮಗೆ ಏನಾದರೂ ನೆನಪಿದೆಯಾ? ಆಗ ಎಲ್ಲ ದಾರಿಗಳು ಮುಚ್ಚಿಕೊಂಡವು ಅಂತ ನಿಮಗೆ ಅನಿಸಿತ್ತು. ಅಂಥ ಟೈಮಲ್ಲಿ ನೀವು ನಿಮಗೆ ಕುಸಿದು ಬಿದ್ದಾಗ ಆ ಸಮಯದಲ್ಲಿ ನಿಮ್ಮನ್ನು ಕಾಪಾಡಿದ್ದು ಈ ದಿವ್ಯ ಶಕ್ತಿನೇ. ಜ್ಯೋತಿಷ್ಯದಲ್ಲಿ ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೆ ಇತ್ತೀಚೆಗೆ ನೀವು ಕೆಲವು ಸಂಕೇತಗಳನ್ನು ನಿರ್ಲಕ್ಷ್ಯ ಮಾಡಿದ್ರಿ. ಪದೇ ಪದೇ ಬರುವ ಸೂಚನೆಗಳು, ಕನಸುಗಳು, ಅಸಹಜ ಘಟನೆಗಳು ಇವೆಲ್ಲವೂ ಕೂಡ ಈ ಶಕ್ತಿಯ ಸಂದೇಶಗಳೇ ಆಗಿತ್ತು. ಇಂದು ಬಹಿರಂಗ ಪಡ್ತಾ ಇರುವ ರಹಸ್ಯ ಏನಂದರೆ, ನಿಮ್ಮನ್ನು ರಕ್ಷಣೆ ಮಾಡ್ತಾ ಇರುವ ಆ ಶಕ್ತಿ ಬೇರೆ ಯಾರಲ್ಲ, ಮಾತಾ ದುರ್ಗಾದೇವಿಯ ದಿವ್ಯ ಶಕ್ತಿಯೇ ಆಗಿರುತ್ತೆ. ಆ ಅಮ್ಮನ ಕೃಪೆಯಿಂದಲೇ ನೀವು ಇಷ್ಟೆಲ್ಲ ದಿನ ಬದುಕಿ ಉಳಿದಿದ್ದೀರಾ, ಮತ್ತೆ ಮತ್ತೆ ಬೀಳ್ತಾ ಎದ್ದು ನಿಂತಿದ್ದೀರಾ. ಆದರೆ ಫ್ರೆಂಡ್ಸ್, ಮುಂದಿನ 5 ದಿನಗಳಲ್ಲಿ ನೀವು ಮಾಡಿದ ಒಂದು ಸಣ್ಣ ಸಣ್ಣ ತಪ್ಪು ಕೂಡ ಈ ಶಕ್ತಿಯನ್ನು ನಿಮ್ಮಿಂದ ದೂರ ಮಾಡಬಹುದು. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಮುಂದಿನ 5 ದಿನಗಳು ನಿಮ್ಮ ಜೀವನಕ್ಕೆ ಅತ್ಯಂತ ನಿರ್ಣಾಯಕ ಸಮಯ. ಈ ಅವಧಿಯಲ್ಲಿ ನೀವು 2 ದೊಡ್ಡ ತಪ್ಪುಗಳನ್ನು ಮಾಡಿದರೆ ದುರ್ಗಾ ಮಾತೆಯ ಕೃಪೆ ನಿಮ್ಮಿಂದ ದೂರ ಹೋಗುತ್ತೆ ಮತ್ತು ಅದೃಷ್ಟದ ಬಾಗಿಲು ಮತ್ತೆ ಮುಚ್ಕೊಂಡ್ಬಿಡುತ್ತೆ. ಆ 2 ತಪ್ಪುಗಳು ಯಾವ್ಯಾವು ಎಂಬುದನ್ನು ನೀವು ತಿಳಿದುಕೊಳ್ಳೋದು ಅವಶ್ಯಕ. ಈಗ ಅತ್ಯಂತ ಮುಖ್ಯವಾಗಿರುತ್ತೆ. ಮೊದಲ ತಪ್ಪು ಯಾವುದಂದರೆ, ನೀವು ಭಾವನಾತ್ಮಕವಾಗಿ ಸಂಪೂರ್ಣವಾಗಿ ಒಡೆದೋಗೋದು. ಜೀವನದಲ್ಲಿ ಕಷ್ಟ ಬಂದಾಗ ನೀವು ಒಳಗೊಳಗೆ ಮುರಿದುಕೊಳ್ತೀರಾ, ಹೇಳಿತನ ಸ್ವೀಕರಿಸ್ತೀರಾ. ನನ್ನ ಅದೃಷ್ಟ ನನ್ನ ಜೊತೆ ಇಲ್ಲ ಅಂತ ಮನಸ್ಸಿನಲ್ಲೇ ನೀವು ಕೊರಗ್ತಾ ಇರ್ತೀರ. ನೀವು ನೆನ್ಪಿಟ್ಕೊಂಡ್ಬಿಡಿ ಫ್ರೆಂಡ್ಸ್, ಸ್ವತಃ ತನ್ನ ಶಕ್ತಿಯನ್ನು ನಂಬದವನಿಗೆ ಯಾವ ದೇವರು ಕೂಡ, ಯಾವುದೇ ಒಂದು ದೇವತೆ ಕೂಡ ಸಹಾಯ ಮಾಡೋದಿಲ್ಲ. ದುರ್ಗಾ ಮಾತೆ ಧೈರ್ಯವಂತನನ್ನು, ಸ್ಥೈರ್ಯ ಹೊಂದಿದವರನ್ನ, ಸಂಕಟದಲ್ಲಿಯೂ ಕೂಡ ನಿಂತು ಹೋರಾಡುವವನ ಮಾತ್ರ ಆಶೀರ್ವಾದವನ್ನು ಮಾಡ್ತಾಳೆ. ಆದ್ರಿಂದ ಮುಂದಿನ 5 ದಿನಗಳಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆ ಬಂದರೂ ಕೂಡ, ಆರ್ಥಿಕ ಸಂಕಷ್ಟ ಆಗಿರಲಿ, ಕುಟುಂಬದ ಬೆಂಬಲ ಇಲ್ದಿರಲಿ, ಜನರು ನಿಮ್ಮ ವಿರುದ್ಧ ತಪ್ಪಾಗಿ ಮಾತನಾಡಲಿ, ಎಂದಿಗೂ ಮನಸ್ಸಿನಲ್ಲಿ ನಾನು ಸೋತಿದ್ದೇನೆ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಎರಡನೇ ದೊಡ್ಡ ತಪ್ಪು ಕೋಪ ಮತ್ತು ಕಠೋರವಾದ ಮಾತುಗಳು. ನಿಮ್ಮ ಕೋಪದಲ್ಲಿ ನೀವು ಆಡಿದ ಕೆಲವು ಮಾತುಗಳು, ಇತರರ ಬಗ್ಗೆ ನೀವು ಮನಸ್ಸಿನಲ್ಲಿ ಇಟ್ಕೊಂಡ ಕೆಟ್ಟ ಭಾವನೆಗಳು, ಈ ಎಲ್ಲವೂ ದುರ್ಗಾ ಮಾತೆಗೆ ಅತಿಯಾಗಿ ನೋವನ್ನು ಉಂಟು ಮಾಡುತ್ತೆ. ಶಬ್ದಗಳಿಗೆ ಶಕ್ತಿ ಇದೆ ಫ್ರೆಂಡ್ಸ್. ಅದೇ ಶಬ್ದಗಳು ನಿಮ್ಮ ಭಾಗ್ಯವನ್ನು ನಿರ್ಮಿಸಬಹುದು ಅಥವಾ ಸಂಪೂರ್ಣವಾಗಿ ಹಾಳು ಮಾಡಬಹುದು. ಮುಂದಿನ 5 ದಿನಗಳಲ್ಲಿ ಯಾರ ಮೇಲೂ ನೀವು ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾರಿಗೂ ನೋವನ್ನು ಕೊಡೋದಕ್ಕೆ ಹೋಗಬೇಡಿ, ಯಾರ ಬಗ್ಗೆನೂ ಕಠಿಣವಾಗಿ ಕಟುವಾಗಿ ಮಾತನಾಡೋದಕ್ಕೆ ಹೋಗಬೇಡಿ, ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡಬೇಡಿ, ಕೆಟ್ಟದಾಗಿ ಮಾತನಾಡಬೇಡಿ. ಮೃದು ಹೃದಯ ಮತ್ತು ಶುದ್ಧ ಮಾತಿನಿಂದ ಹೊಂದಿರುವವರಿಗೆ ಮಾತ್ರ ದುರ್ಗಾದೇವಿಯ ಸಂಪೂರ್ಣ ಕೃಪೆ ದೊರೆಯುತ್ತೆ. ಫ್ರೆಂಡ್ಸ್, ಈಗ ಅತಿ ಮುಖ್ಯವಾದ ವಿಷಯ, ನೀವು ಎಷ್ಟು ರಾತ್ರಿಗಳು ನಿದ್ದೆ ಮಾಡದೆ ಅತ್ತಿದ್ದೀರೋ, ನಿಮ್ಮ ದುಃಖವನ್ನು ಯಾರಿಗೂ ಹೇಳದೆ ನೀವು ಒಳಗೊಳಗೆ ನುಂಗಿಕೊಂಡಿದ್ರೋ ಅದನ್ನೆಲ್ಲ ದುರ್ಗಾಮಾತೆ ನೋಡಿದ್ದಾರೆ. ನೀವು ಇತರರ ಮುಂದೆ ನಗುತ್ತಾ ಒಳಗೊಳಗೆ ಅಳ್ತಾ ಇರೋದು ಅದನ್ನು ಅವರು ಕೂಡ ಗಮನ ಮಾಡಿದ್ದಾರೆ. ಈಗ ಅವರು ನಿಮ್ಮ ಜೀವನಕ್ಕೆ ಕೊನೆಯ ಎಚ್ಚರಿಕೆ ಜೊತೆಗೆ ಒಂದು ದೊಡ್ಡ ಆಶೀರ್ವಾದ ನೀಡೋದಕ್ಕೆ ಸಿದ್ಧವಾಗಿದ್ದಾರೆ. ನೀವು ಈ ಸಂದೇಶವನ್ನು ಗಂಭೀರವಾಗಿ ತೆಗೆದುಕೊಂಡ್ರೆ ನಿಮ್ಮ ಜೀವನದಲ್ಲಿ ಅಚಾನಕ್ ಚಮತ್ಕಾರಗಳು ಆರಂಭವಾಗುತ್ತೆ. ಮುಚ್ಚಿದ ಬಾಗಿಲುಗಳು ತೆರೆಯುತ್ತೆ. ಮುಖ ಕಪ್ಪಾಗಿರಬೇಕಾದವರು ನಿಮ್ಮ ವಿರುದ್ಧ ಕುತಂತ್ರ ಮಾಡಿದವರೇ ಆಗುತ್ತಾರೆ. ಫ್ರೆಂಡ್ಸ್, ಇದು ನಿಮ್ಮ ಸಮಯ, ಇದು ನಿಮ್ಮ ಪರೀಕ್ಷೆ, ಇದು ನಿಮ್ಮ ಪುನರ್ಜನ್ಮದ ಗಳಿಗೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಶ್ರೀ ದುರ್ಗಾ ಮಾತೆ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು.